Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ 11 ಹಾಗೂ 12ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಏನಂತ ಅಂದರೆ ಒಟ್ಟಿಗೆ 4000 ಹಣ ಕೆಲವೊಂದು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಸೊ ವಿತ್ ಪ್ರೂಫ್ ಸಮೇತ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ಪಕ್ಷ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಬರುತ್ತೆ ಅಂತ ತುಂಬ ಫಲಾನುಭವಿಗಳು ತಮ್ಮ ಹೆಸರಾಗಿರ್ಬೋದು, ಡಿಸ್ಟಿಕ್ ಆಗಿರ್ಬೋದು, ಸೊ ನಮ್ಮ ಒಂದು ಜಿಲ್ಲೆಗೆ ಇವತ್ತು ಬಂದಿಲ್ಲ, ಸೊ ಇನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ನಮಗೆ ಯಾವಾಗ ಹಣ ಬರುತ್ತೆ ಅಂತ ತುಂಬಾ ವೆಯ್ಟ್ ಮಾಡ್ತಾ ಇದ್ರು. ಸೊ ನಾವು ವಿಡಿಯೋನ ಮಾಡಿ ಹಾಕಿದಾಗ ಏನು ಮಾಡ್ತಾರೆ, ಅರ್ಧಂಬರ್ಧ ವಿಡಿಯೋನ ನೋಡ್ತಾರೆ, ಸುಮ್ಮನೆ ಬೋಗಸ್ ನ್ಯೂಸನ್ನು ಹೇಳ್ತೀರಾ ಹಾಗೆ ಹೀಗೆ ಅಂತ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಹಾಕ್ತಾರೆ. ಬಟ್ ಇಲ್ಲಿ ನೀವು ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಸೊ ನೋಡಿದ್ಮೇಲೆ ನಿಮಗೆ ಏನು ಅನಿಸುತ್ತೆ ಆವಾಗ ಕಮೆಂಟ್ ಮಾಡಿ. ಅರ್ಧಂಬರ್ಧ ವಿಡಿಯೋನ ನೋಡ್ಬಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಮೆಸೇಜನ್ನು ಮಾಡೋದಕ್ಕೆ ಹೋಗಬೇಡಿ. ಏನಂತ ಅಂದರೆ ಇವಾಗ ಕೆಲವೊಂದು ಫಲಾನುಭವಿಗಳು ಇದ್ದಾರೆ, ಸೊ ವೆಯ್ಟ್ ಮಾಡ್ತಿರ್ತಾರೆ ನಮ್ಮ ವಿಡಿಯೋಗೋಸ್ಕರ, ಏನು ಇವತ್ತು ಅಪ್ಡೇಟ್ ಕೊಡ್ಬೋದು, ಯಾವತ್ತು ಹಣ ಬರುತ್ತೆ ಅಂತ ತುಂಬಾ ಕಾತರದಿಂದ ಕಾಯ್ತಾ ಇರ್ತಾರೆ. ಹಾಗಾಗಿ ತಿಳಿಸ್ಕೊಡ್ತಿರೋ ಅಂಥದ್ದು. ಸೊ ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ 11, 12ನೇ ಕಂತಿನ ಹಣ ಒಟ್ಟಿಗೆನೇ ಜಮಾ ಅಂತ ಅಂದರೆ 4000 ಹಣ ಕೆಲವೊಂದು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ತಿಳಿಸ್ಕೊಟ್ಟೆ. ಸೊ ವಿತ್ ಪ್ರೂಫ್ ಸಮೇತ ತಿಳಿಸ್ಕೊಡ್ತೀನಿ ನೋಡಿ. ಇವಾಗ ಒಂದು ಡಿಸ್ಪ್ಲೇಯಲ್ಲಿ ನಿಮಗೆ ಒಂದು ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ ನೋಡಿ. ಅಲ್ಲಿ ಅವರು 4000 ಹಣವನ್ನು ಇವತ್ತು ರಿಸೀವ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನಿಮಗೂ ಕೂಡ ತಿಳಿದುಕೊಳ್ಳೋದಕ್ಕೋಸ್ಕರ ನಾನು ಈ ಒಂದು ಸ್ಕ್ರೀನ್ಶಾಟನ್ನು ಹಾಕಿರುವಂಥದ್ದು. ಸೊ ನಿಮಗೆ ಅನಿಸ್ಬೋದು ನಮಗೆ ಇನ್ನೂ ಕೂಡ ಹಣ ಬಂದಿಲ್ಲ, ಸೊ ಅವರಿಗೆ 4000 ಬಂದಿದೆ, ನಮ್ಮ ಡಿಸ್ಟಿಕ್ಕಿಗೆ ಯಾವಾಗ ಬರುತ್ತೆ ಅಂತ ನೀವು ಕೇಳ್ಬೋದು. ಬಟ್ ಇಲ್ಲಿ ಏನಂತ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಡಿಸ್ಟಿಕ್ ವೈಸ್ ಯಾವುದೇ ಕಾರಣಕ್ಕೂ ಕೂಡ ಬಿಡುಗಡೆ ಮಾಡೋದಿಲ್ಲ. ಪ್ರತಿ ವಿಡಿಯೋದಲ್ಲೂ ಕೂಡ ನಾವು ತಿಳಿಸ್ಕೊಟ್ಟಿರ್ತೀವಿ ರ್ಯಾಂಡಮ್ ಆಗಿ ಅಂತ ಅಂದರೆ ಇವತ್ತು ಇಷ್ಟು ಫಲಾನುಭವಿಗಳಿಗೆ ಅಂತ ಅಂದರೆ ನೀವು ಅಪ್ಲಿಕೇಶನನ್ನು ಏನು ಹಾಕಿರ್ತೀರಾ, ಸೊ ಯಾವುದಾದ್ಮೇಲೆ ಅಂತ ಅಂದರೆ ಮೊದಲೇ ನಾವು ಹಳೆ ವಿಡಿಯೋಗಳಲ್ಲೆಲ್ಲ ತಿಳಿಸ್ಕೊಟ್ಟಿದ್ವಿ, ಎ ಇಂದ ಝೆಡ್ವರೆಗೂ ಆಲ್ಫಾಬೆಟಿಕಲಿ ಯಾವ ರೀತಿ ಬರುತ್ತೆ, ಸೊ ಆ ರೀತಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಅವರು ಬಿಡುಗಡೆ ಮಾಡುವಂಥದ್ದು ಅಂತ ಮೊದಲೆಲ್ಲ ತಿಳಿಸ್ಕೊಟ್ಟಿದ್ವಿ. ಬಟ್ ಆವಾಗ ಏನೋ ಫಸ್ಟ್ ಟೈಮಲ್ಲಿ ಅದೇ ರೀತಿ ಮಾಡ್ತಿದ್ರು, ಬಟ್ ಇವಾಗಲೂ ಅದೇ ರೀತಿ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂತಂದರೆ ರ್ಯಾಂಡಮ್ ಆಗಿ ಬಿಡುಗಡೆ ಮಾಡೋ ಕಾರಣಕ್ಕಾಗಿ ಜಿಲ್ಲೆವಾರು ಇಲ್ಲಿ ಬಿಡುಗಡೆ ಮಾಡೋದಿಲ್ಲ. ಸೊ ಅದೇ ಕಾರಣಕ್ಕಾಗಿ ಅದೇ ರೀತಿ ಮಾಡ್ತಿರ್ಬೋದು ಅಂತ ನಾವು ತಿಳ್ಕೊಂಡಿದ್ದೀವಿ.
ಇಲ್ಲಿ ಏನಂತ ಅಂದರೆ ಕೆಲವೊಂದು ಫಲಾನುಭವಿಗಳಿಗೆ ಇವತ್ತು ಬಿಡುಗಡೆ ಆಗಿದೆ. ಒಂದು ವೇಳೆ ನಿಮಗೇನಾದರೂ 2000 ಬಂತು ಅಂತ ಅಂದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ ಯುವ ನಿಧಿ ಯೋಜನೆ 3-4 ತಿಂಗಳಿಂದ ಹಣ ಬರದೇ ಇರೋ ಫಲಾನುಭವಿಗಳಿಗೆ ಏನಾಗಿದೆ ಅಂತ ಅಂದರೆ, ಮೊನ್ನೆ ಎಲ್ಲ ನೀವು ನ್ಯೂಸ್ ನೋಡಿರ್ತೀರ ಕೆಲ ಚಾನಲ್ಗಳಲ್ಲಿ 10,000 ಹಣ ಜಮಾ ಆಗಿದೆ ಅಂತ. ಸೊ ಅದೇ ರೀತಿಯಾಗಿ ನಿಮಗೆ 2 ಅಥವಾ 3 ತಿಂಗಳು ಹಣ ಸೇರಿಸ್ಕೊಂಡು ಗೃಹಲಕ್ಷ್ಮಿ ಯೋಜನೆದು ಕೂಡ ನಿಮಗೆ ಹಣವನ್ನು ಬಿಡುಗಡೆ ಮಾಡ್ಬೋದು. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ಕಮಿಟ್ಮೆಂಟನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ ಈ ಗೃಹಲಕ್ಷ್ಮಿ ಯೋಜನೆಯನ್ನು ನಂಬಿಕೊಂಡು. ಯಾಕೆ ಅಂತಂದರೆ ಇವಾಗ ಬರುತ್ತೆ ಸರಿಯಾಗಿ, ಇಷ್ಟು ತಿಂಗಳು ಬಂತು, ಇನ್ನು ನೆಕ್ಸ್ಟ್ ತಿಂಗಳಿಂದ ಸರಿಯಾಗಿ ಬರುತ್ತೆ ಅಂತ ಯಾವ ಕಾರಣ ಕೇಳೋಕ್ಕಾಗುತ್ತೆ ಅಲ್ವಾ? ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಕಮಿಟ್ಮೆಂಟ್ಸನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಸರ್ಕಾರ ಯಾವಾಗ ಬಿಡುಗಡೆ ಮಾಡುತ್ತೆ ಅಂತ ಹೇಳೋದಕ್ಕಾಗಲ್ಲ. ಯಾಕೆ ಅಂತಂದರೆ ಸರ್ವರ್ ಎಲ್ಲ ಬ್ಯುಸಿ ಇರುತ್ತೆ, ಕೆಲವೊಂದು ಸಲ ನಮ್ಮ ಫೋನ್ ನೆಟ್ವರ್ಕ್ಗಳೇ ಬ್ಯುಸಿ ಆಗಿರುತ್ತೆ. ಅಂಥದ್ರಲ್ಲಿ ಲಕ್ಷ ಕೋಟ್ಯಾಂತರ ಜನ ಫಲಾನುಭವಿಗಳಿಗೆ ಈ ಒಂದು ಹಣವನ್ನು ಬಿಡುಗಡೆ ಮಾಡುವಂಥದ್ದು. ಸೊ ಹಾಗಾಗಿ ಇವತ್ತು ಬರಲಿಲ್ಲ ಅಂದರೆ ನಾಳೆ ಬಂದೇ ಬರುತ್ತೆ. ಸೊ ಇವತ್ತು ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣ 2000 ಆಗಿರ್ಬೋದು, 4000 ಆಗಿರ್ಬೋದು, ನೀವೇನಾದರೂ ರಿಸೀವ್ ಮಾಡ್ಕೊಂಡಿದ್ರೆ ಮಿಸ್ ಮಾಡದೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಮಗೆ ಇವತ್ತು ಹಣ ಬಂತು ಅಂತ. ಯಾಕೆ ಅಂತ ಅಂದರೆ ಬೇರೆ ಒಂದು ಫಲಾನುಭವಿಗಳು ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಯಾರಿಗಾದ್ರೂ ಬಂತ ಇವತ್ತು, ಇವರು ನ್ಯೂಸ್ ಹೇಳಿದ್ದಾರೆ ಅಲ್ವಾ ಅಂತ. ಸೊ ಹಾಗಾಗಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನಾನು ಹೇಳಿರೋ ರೀತಿ ನಿಮ್ಗೆ ಆಲ್ರೆಡಿ ಶೇರ್ ಕೂಡ ಮಾಡಿದ್ದೀನಿ, ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ದಾರೆ ಸೊ ಅವರು ಮೆಸೇಜ್ ಮಾಡಿದರು. ಸೊ ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡಿರುವಂಥದ್ದು. ಸೊ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯುವ ನಿಧಿ ಯೋಜನೆದು ಯಾವ ರೀತಿ 2 ತಿಂಗಳು 3 ತಿಂಗಳು ಪೆಂಡಿಂಗ್ ಉಳ್ಕೊಂಡಿರೋ ಹಣ ಒಂದೇ ಸಲ ರಿಸೀವ್ ಆಯಿತು, ಅದೇ ರೀತಿ ನಿಮಗೂ ಕೂಡ ರಿಸೀವ್ ಆಗುವಂತಹ ಚಾನ್ಸಸ್ ಇರುತ್ತೆ. ಒಂದು ವೇಳೆ ನಿಮಗೆ 2-2 ಸಾವಿರದ ರೀತಿಯಲ್ಲಿ ಹಾಕಿದ್ರು ಅಂತ ಅಂದರೆ ಅದು ಓಕೆ, ಅಥವಾ 4000 ಒಟ್ಟಿಗೆ ಹಾಕಿದ್ರು ಅಂತ ಅಂದರೆ ಬಂಪರ್ ಧಮಾಕ ಅಂತಲೇ ಹೇಳ್ಬೋದು. ಯಾವ ರೀತಿನಾದರೂ ಬರಲಿ, ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದರೆ ಸಾಕು ಅಂತ ಹಲವಾರು ಮಹಿಳೆಯರು ವೆಯ್ಟ್ ಮಾಡ್ತಾ ಇದ್ದಾರೆ. ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ 12ನೇ ಕಂತಿನ ಹಣ ಕೂಡ 15ರ ನಂತರ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಸೊ ಇವಾಗ 15ರ ನಂತರ ಆಗಿರೋದ್ರಿಂದ 11 ಆಗಿರ್ಬೋದು, ಜೊತೆಗೆ 12 ಆಗಿರ್ಬೋದು, ಎರಡನ್ನೂ ಸೇರಿಸಿ ಹಾಕ್ಕೊಡುವಂತಹ ಚಾನ್ಸಸ್ ತುಂಬ ಅಂದರೆ ತುಂಬಾ ಇದೆ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ, ಸೊ ನಿಮಗೆ ಬಂದರೆ ಓಕೆ, ಬರಲಿಲ್ಲ ಅಂತಂದರೆ ಇನ್ನು 2 or 3 days ಒಳಗಡೆ ನಿಮಗೂ ಕೂಡ ಹಣ ಬರುತ್ತೆ. ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಬೇರೆಯವ್ರಿಗೆ ಬಂತು ನಮಗೆ ಬಂದಿಲ್ಲ ಅಂತ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you friends, bye bye.